ಹಲೋ, ನಮಸ್ತೆ ಸ್ನೇಹಿತರೆ. ಈಗ ಇತ್ತೀಚೆಗೆ ಮಳೆ ಎಲ್ಲ ತುಂಬಾ ಬರ್ತಾ ಇದೆ. ಆ, ಯಾರ್ಯಾರು ಲೋಡ್ ಗಾಡಿಗಳನ್ನ ಅಂದ್ರೆ ಲಾರಿಗಳನ್ನ ಡ್ರೈವ್ ಮಾಡ್ತಾ ಹೋಗ್ತಾ ಇಲ್ಲ, ಆ, ಸ್ವಲ್ಪ ಜಾಗರೂಕತೆ, ಜಾಸ್ತಿನೇ ಜಾಗರೂಕತೆ. ಅಂದ್ರೆ ಕೆಲವು ಯುವಕರು ಅಥವಾ ಸ್ವಲ್ಪ ಯಂಗ್ ಬಿಸಿ ರಕ್ತ ಇರುವಂತವರು ಸ್ವಲ್ಪ ಸ್ಪೀಡ್ ಆಗಿ ಓಡಿಸುವಂಥದ್ದು, ಅಥವಾ ಇನ್ನೇನು ಬ್ಲಾಕ್ ಆಗುತ್ತೆ, ಸ್ವಲ್ಪ ಹೊತ್ತಲ್ಲಿ ಶಿರಾಡಿ ಬಂದು, ಸ್ವಲ್ಪ ಹೊತ್ತಲ್ಲಿ ಯಲ್ಲಾಪುರ ಬಂದಾಗುತ್ತೆ, ಹುಲಿಕಲ್ ಬಂದಾಗುತ್ತೆ, ಇಲ್ಲ ಇನ್ಯಾವುದೋ ಒಂದು ಘಾಟ್ ರಸ್ತೆ ಬಂದಾಗುತ್ತೆ ಅಂತೇಳಿ ಸ್ವಲ್ಪ ಸ್- ವೇಗವಾಗಿ ಓಡಿಸುವಂಥದ್ದು, ಈ ತರ ದಯವಿಟ್ಟು ಮಾಡಕ್ ಹೋಗಬೇಡಿ. ಯಾಕಂದ್ರೆ ನಾವು ಎಷ್ಟು ಸೇಫ್ಟಿ ಆಗಿದ್ರೂ ಸಾಕಾಗುದಿಲ್ಲ ಅಂತ ಹೇಳೋದಕ್ಕೆ ಯಲ್ಲಾಪುರದಲ್ಲಿ ಏನು ಆ, ಶಿರೂರಲ್ಲಿ ಏನು ಆಗಿರುವಂತಹ ಘಟನೆ ಅದಕ್ಕೆ ಸಾಕ್ಷಿ ಹೇಳ್ತದೆ. ಆ, ಲಾರಿಗಳನ್ನ ಪಾರ್ಕ್ ಮಾಡುವಾಗ ಗುಡ್ಡದ ಬದಿಯಲ್ಲೋ ಅಥವಾ ದೊಡ್ಡ ದೊಡ್ಡ ಏನು ಹಳೆಯ ಕಟ್ಟಣ ಕಟ್ಟಡಗಳ ಆ, ಬದಿಯಲ್ಲೋ ಅಥವಾ ಹಳೆಯ ಗೋಡೆಗಳ ಬದಿ ಏನು ನಡ್ಕೊಂಡು ಹೋಗುವಂಥದ್ದು, ಜೋರಾಗಿ ಮಳೆ ಬರುವಂತ ಸಂದರ್ಭ, ಅಥವಾ ದೊಡ್ಡದಾದ ಮರ ಇರುವ ಅದರ ಅಡಿಯಲ್ಲಿ ಲಾರಿಗಳನ್ನ ಪಾರ್ಕ್ ಮಾಡುವಂಥದ್ದು ಮಾಡದೇ ಇರುವುದು ತುಂಬಾ ಒಳ್ಳೆಯದು. ಯಾಕಂದ್ರೆ ಗಾಳಿ ಬೀಸುವ ಸಂದರ್ಭ ಅಥವಾ ಎಷ್ಟು ಉದಾಹರಣೆಗಳು ನಮ್ಮ ಮುಂದೆ ನಡೆದ್ರೂ ಕೂಡ ಇನ್ನಷ್ಟು ಜಾಗರೂಕತೆ ಆಗಬೇಕಾದಂಥದ್ದು ಲಾರಿ ಚಾಲಕರ ಕರ್ತವ್ಯ ಆಗಬೇಕು. ಯಾಕಂದ್ರೆ ಪ್ರತಿಯೊಂದು ವಿಷಯವನ್ನ ಕೂಡ ಅಲರ್ಟ್ ಆಗಿ, ಹೆಚ್ಚಾಗಿ ಏನ್ ಮಾಡ್ತಾರೆ ಅಂದ್ರೆ ಲಾರಿ ಡ್ರೈವರ್ಸ್ ಆಗ್ಲಿ ಕೆಲವರು ಮೊಬೈಲ್ನಲ್ಲಿ ಮಾತುಕತೆ ಮಾಡ್ತಾ ಹೋಗುವಂಥದ್ದು, ಅಥವಾ ಇನ್ಯಾವುದೋ ಒಂದು ಗುಂಗಿನಲ್ಲಿ ಹೋಗಿ ಒಂದು ಕಡೆ ಆ ಏನು ಅಷ್ಟೊಂದು ಸುರಕ್ಷತೆ ಇಲ್ಲದ ಸ್ಥಳದಲ್ಲಿ ಪಾರ್ಕ್ ಮಾಡುವಂಥದ್ದು, ಅಥವಾ ಸುಮ್ಮನೆ ಸುಮ್ ಸುಮ್ ಸುಮ್ಮನೆ ಸೈಡಿಗೆ ಅಂದ್ರೆ ಆ ಸೈಡಿಗೆ ಹೋಗಿ ಪಾರ್ಕ್ ಮಾಡುವಂತ, ಅಂದ್ರೆ ಕೆಸರಿರುವಂತದ್ದು, ಅಷ್ಟೊಂದು ಗ್ಯಾರಂಟಿ ಇಲ್ಲದ ಜಾಗ, ಅಥವಾ ಒಂದು ಕಾಂಕ್ರೀಟ್ ಇಲ್ಲದ ಜಾಗ, ಅಥವಾ ಒಂದು ಏನು ಗಟ್ಟಿಯಾದ ಆ, ಜಾಗ ಅಲ್ಲದ ಪ್ರದೇಶದಲ್ಲಿ ಪಾರ್ಕ್ ಮಾಡ್ಲಿಕ್ಕೆ ಹೋಗಿ ಸಿಕ್ಕಾಕೊಳ್ಳುವಂಥದ್ದು, ಹಿಂದ್ಗಡೆ ಬರುದಿಲ್ಲ, ರಿವರ್ಸ್ ಬರುದಿಲ್ಲ, ಮತ್ತೆ ಮತ್ತೆ ಸೈಡಿಗೆ ಹೋಗುವಂಥದ್ದು, ಈ ತರ ಎಲ್ಲ ಘಟನೆಗಳು ಪದೇ ಪದೇ ಸಂಭವಿಸ್ತಾ ಇರ್ತದೆ. ಇದು ಮಳೆಗಾಲದಲ್ಲಿ ಪ್ರತಿ ವರ್ಷನೂ ಸಾಮಾನ್ಯ. ಬಟ್ ಇತ್ತೀಚೆಗಂತೂ ಏನು ಪ್ರಾಕೃತಿಕ ವಿಕೋಪಗಳು ಜಾಸ್ತಿ ಆಗ್ತಾ ಇದೆ. ಏನು ನಡೆ ಏನಿದೆ ಅದನ್ನ ಜಾಸ್ತಿ ಸುರಕ್ಷತೆಯತ್ತ ಕೊಂಡೊಯ್ಬೇಕು. ಆ, ಇನ್ನು ಗಾಡಿ ಪಾರ್ಕ್ ಮಾಡುವಾಗಲಷ್ಟೇ ಜೋರಾಗಿ ಮಳೆ ಬೀಸುವ ಸಂದರ್ಭ, ಗಾಳಿ ಮಳೆ ಇರುವ ಸಂದರ್ಭದಲ್ಲಿ ಓವರ್ ಸ್ಪೀಡ್ ಅಲ್ಲಿ ಗಾಡಿಗಳನ್ನ, ಲೋಡ್ ಗಾಡಿಗಳನ್ನ ಓಡಿಸುವಂಥದ್ದು. ತುಂಬಾ ಜೋರು ಮಳೆ ಬಂದ್ರೆ ಸ್ವಲ್ಪ ಹೊತ್ತು ಸೈಡಿಗೆ ಹಾಕಿ ಒಳ್ಳೆ ಪ್ಲೇಸ್ ನೋಡಿ, ಸೇಫ್ಟಿ ಇರುವ ಜಾಗ ನೋಡಿ, ಆ, ಸೇತುವೆ, ನದಿ ಇದರ ಪಕ್ಕ ಎಲ್ಲ ನಿಲ್ಸದೆ ಒಂದು ಒಳ್ಳೆ ಸೇಫ್ಟಿ ಇರುವ ಜಾಗದಲ್ಲಿ ನಿಲ್ಲಿಸಿ, ಮಳೆ ಕಮ್ಮಿ ಆದ್ಮೇಲೆ ಏನು ಅರ್ಜೆಂಟ್ ಮಾಡದೆ ಲೋಡ್ಗಳನ್ನ ಆ, ಕೊಂಡೋಗಿ ಅನ್ಲೋಡ್ ಮಾಡುವಂತದ್ದನ್ನ ನಮ್ಮ ಲಾರಿ ಚಾಲಕರು ಗಮನವಿಟ್ಟು ಮಾಡಬೇಕು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಅವರ ಮನೆಯಲ್ಲಿ ಅವರನ್ನ ಅವರಿಗೋಸ್ಕರ ಕಾಯುವಂತವರು ಇದ್ದೇ ಇರ್ತಾರೆ. ಸೊ ಆದಷ್ಟು ಲಾರಿ ಚಾಲಕರು ತಮ್ಮ ಈ ಮಳೆಗಾಲದಲ್ಲಿ ಸೇಫ್ಟಿಗೋಸ್ಕರ, ತುರ್ತು ಇರುತ್ತೆ, ಬೇಗ ಟ್ರಿಪ್ ಆದಷ್ಟು ದುಡಿಮೆ ಜಾಸ್ತಿ ಆಗುತ್ತೆ, ಇಲ್ಲ ಏನೋ ಒಂದು ಕಷ್ಟಗಳಿರ್ತವೆ, ಅದಕ್ಕೆ ಹೊಂದಿಸಬೇಕು, ಇದೆಲ್ಲ ಇರುತ್ತೆ, ಸಾಮಾನ್ಯವಾಗಿರುತ್ತೆ. ಅದರ ಆ ನೆಪ ಇಟ್ಟುಕೊಂಡು ತಮ್ಮ ಜೀವವನ್ನ ಪಣಕ್ಕಿಟ್ಟು ಕೆಲಸ ಮಾಡದೆ ಜಾಗರೂಕತೆಯಿಂದ, ಸೇಫ್ಟಿಯಿಂದ, ಏನೆಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಇದೆ ಅದನ್ನೆಲ್ಲ ಗಮನಿಸಿಕೊಂಡು, ಮತ್ತೆ ಮುಂದಿನ ಏನು ಮುಂದೆ ಬರ್ತಾ ಇರುವ ಗಾಡಿಗಳ ಹತ್ರ ಮಾಹಿತಿಯನ್ನ ಕೇಳ್ಕೊಂಡು.
ಅಥವಾ ಇನ್ನು ಹೋಗ್ತಾ ಇರುವಾಗೆ ಮುಂದುಗಡೆಯಿಂದ ಗಾಡಿಗಳು ಬರದೇ ಇದ್ದ ಸಂದರ್ಭದಲ್ಲಿ ಸ್ವಲ್ಪ ಊಹಿಸ್ಕೊಂಡು, ಅಂದ್ರೆ ಮುಂದ್ಗಡೆ ಗಾಡಿಗಳು ಕಮ್ಮಿ ಆಗ್ತಾ ಇದೆ, ಬರ್ತಾ ಇಲ್ಲ ಅಂತ ಆದಾಗ ಸ್ವಲ್ಪ ಸಂಶಯ ಬರಬೇಕು ಡ್ರೈವರಿಗೆ, ಏನೋ ಆಗಿದೆ ಮುಂದೆ ಮುಂದೆ ಏನೋ ಜಾಮ್ ಇರಬೇಕು, ಏನೋ ಟ್ರಾಫಿಕ್ ಜಾಮ್ ಆಗಿದೆ, ಏನೋ ಪ್ರಾಕೃತಿಕ ವಿಕೋಪ ಆಗಿದೆ, ಅಥವಾ ಏನೋ ತೊಂದರೆ ಆಗಿದೆ ಅಂತ ಹೇಳುವಂತದ್ದನ್ನ ಗಮನಿಸಿಕೊಂಡು ಸ್ವಲ್ಪ ಸೈಡ್ ಹಾಕಿ ನಿಲ್ಲಿಸಿ, ಆ ಕಡೆಯಿಂದ ಯಾವ್ದಾದ್ರು ಗಾಡಿಗಳು ಬಂದ ಮೇಲೆ ಅವರ ಹತ್ರ ಕೇಳ್ಕೊಂಡು, ಅದರಲ್ಲೂ ಕೂಡ ಕಾರು ಬಸ್ಸುಗಳನ್ನ ಗಮನಿಸದೆ ಲಾರಿಗಳ ಅವರ ಹತ್ರ ಜಾಸ್ತಿ ಮಾಹಿತಿ ಕೇಳ್ಕೊಂಡು ಸೇಫ್ಟಿಯಾಗಿ ತಮ್ಮ ಜಾಗಕ್ಕೆ ಹೋಗಿ ತಲುಪುವಂತ ಏನು ಕೆಲಸವನ್ನ ಲಾರಿ ಏನು ಡ್ರೈವರ್ಗಳು, ಚಾಲಕರು ಮಾಡಬೇಕು. ಅದ್ರ ಜೊತೆ ಮಳೆಗಾಲದಲ್ಲಿ ಏನು ಲೈಟಿಂಗ್ಸ್, ಫಾಗ್ ಇರುವ ಸಂದರ್ಭ, ಮಂಜು ಕವಿದ ವಾತಾವರಣ ಇದ್ದ ಸಂದರ್ಭದಲ್ಲಿ ಫೋರ್ ಇಂಡಿಕೇಟರ್ಗಳನ್ನ ಹಾಕೊಂಡು, ಅದ್ರ ಜೊತೆಗೆ ಫೋಗ್ ಲ್ಯಾಂಪ್ಗಳನ್ನ ಹಾಕೊಂಡು ಹೋಗುವಂತದ್ದು, ಮತ್ತೆ ಎಲ್ಲ ಪಾರ್ಕಿಂಗ್ ಲೈಟ್ಗಳನ್ನ ಡೇ ಹೊತ್ತಿನಲ್ಲೂ, ಬೆಳೆ ಏನು ಹಗಲಿನ ಹೊತ್ತಿನಲ್ಲೂ ಕೂಡ ಪಾರ್ಕಿಂಗ್ ಲೈಟ್ಗಳನ್ನ ಹೊತ್ತಿಸ್ಕೊಂಡು ಹೋಗುವಂತದ್ದು ಒಳ್ಳೇದು. ಯಾಕೆಂತ ಹೇಳಿದ್ರೆ ಕಾರ್ಗಳು, ಟೂರಿಸ್ಟ್ ಕಾರ್ಗಳು ಮತ್ತೆ ಬಸ್ಗಳು ಇವುಗಳೆಲ್ಲ ಬರ್ತಾ ಇರುವಾಗ ಈ ಲೋಡ್ ಗಾಡಿ ತುಂಬಾ ಸ್ಲೋ ಇರುತ್ತೆ. ಕಾರ್ಗಳು ತುಂಬಾ ವೇಗವಾಗಿ ಬಂದು ಸಡನ್ ಆಗಿ ಗೊತ್ತಾಗುವಂತದ್ದು ಎದುರುಗಡೆ ಒಂದು ಲಾರಿ ಸ್ಲೋ ಅಲ್ಲಿ ಹೋಗ್ತಾ ಇದೆ ಅಂತ ಹೇಳಿ. ಈ ಕಾರ್ನಲ್ಲಿ ಡ್ರೈವ್ ಮಾಡೋರಿಗೆ ಏನಿರುತ್ತೆ ಅಂತ ಹೇಳಿದ್ರೆ ಎ ಸಿ ಹಾಕೊಂಡು ಫುಲ್ ಕ್ಲೋಸ್ ಇರುತ್ತಾರೆ. ಅವರಿಗೆ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡ್ ಕೂಡ ಗೊತ್ತಾಗುದಿಲ್ಲ, ಆ ತರ ಇರುತ್ತೆ ಸಿಚುವೇಶನ್. ಸೊ ಮಳೆಗೆ ಬ್ರೇಕ್ ಕೂಡ ಹಿಡಿಯುವುದಿಲ್ಲ, ಲಾರಿಗಳು ಹತ್ರ ಆಗುವವರೆಗೂ ಬ್ರೇಕ್ ಬ್ರೇಕ್ ಹಿಡಿಯುವುದಿಲ್ಲ. ಇಂಥ ಸಮಸ್ಯೆಗಳು ಇರುತ್ತೆ. ಗಾಡಿಗಳಲ್ಲಿ ಎಷ್ಟೇ ಎ ಬಿ ಎಸ್ ತಂತ್ರಜ್ಞಾನ ಏನೇ ಬಂದ್ರು ಕೂಡ ರಸ್ತೆ ನಮ್ಮ ಅದೇ ಗೋಪಿರಾಯನ ಕಾಲದ ರಸ್ತೆ ತಂತ್ರಜ್ಞಾನನೇ ಇರುವಂತದ್ದು. ಮಳೆ ಬಂದ್ರೆ ಫಸ್ಟ್ ಡೀಸೆಲು ಮತ್ತೆ ಟಾರು ಇಂಥ ಏನು ಆಯಿಲ್ ಇದೆಲ್ಲ ರಸ್ತೆಯಲ್ಲಿ ಇರೋದ್ರಿಂದ ಅದು ಮೇಲ್ಮೈಗೆ ಬಂದು ಅಲ್ಲಿ ಶೇಖರಣೆ ಆಗಿರ್ತದೆ. ಅದರ ಅದ್ರ ಮೇಲೆ ಬ್ರೇಕ್ ಹೊಡೆಯುವಾಗ ಬ್ರೇಕ್ ಸಿಗುದಿಲ್ಲ. ಈ ತರ ಆಕ್ಸಿಡೆಂಟ್ಗಳು, ಅಪಘಾತಗಳು ಆಗುವಂತ ಸಂದರ್ಭಗಳು ಜಾಸ್ತಿ ಇರ್ತವೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಅವರವರ ಏನು ಸೇಫ್ಟಿಯನ್ನ ಕರೆಕ್ಟ್ ಆಗಿ ಬ್ರೇಕ್ ಲೈಟ್ಗಳು, ಇನ್ನು ಹೆಚ್ಚಿನ ಗಾಡಿಗಳಲ್ಲಿ ಘಾಟ್ ಸೆಕ್ಷನ್ ಅಲ್ಲಿ ಹೋಗುವಾಗ ಮಂಜು ಕವಿದ ವಾತಾವರಣ ಇರುವ ಸಂದರ್ಭ, ಫೋಗ್ ಫಾಗ್ ಎಲ್ಲಿ ಇರ್ತದೆ ಅಲ್ಲಿ, ಅಥವಾ ಜೋರಾಗಿ ಮಳೆ ಬೀಸುವ ಸಂದರ್ಭ ಇವರ ಬ್ರೇಕ್ ಲೈಟ್ಗಳು ಕೆಸರಿನಲ್ಲಿ ಮುಚ್ಚೋಗಿರ್ತವೆ, ಅಥವಾ ಬ್ರೇಕ್ ಲೈಟ್ಗಳು ಹೆಚ್ಚಿನ ಗಾಡಿಯಲ್ಲಿ ಇರುವುದಿಲ್ಲ, ಅಥವಾ ಪಾರ್ಕ್ ಲೈಟ್ಗಳು ಇರ್ತವೆ, ಕೆಸರಿನಲ್ಲಿ ಮುಚ್ಚಿ ಹೋಗಿರ್ತವೆ. ಇಂತಹ ಸಂದರ್ಭಗಳಲ್ಲಿ ಗಾಡಿಯನ್ನು ಸೈಡಿಗೆ ಹಾಕಿ ಪ್ರಾಪರ್ ಆಗಿ ಅವುಗಳನ್ನ ವಾಶ್ ಮಾಡಿ, ಒಂದು ಬಟ್ಟೆಯಲ್ಲಿ ಮಳೆ ನೀರು ಹೇಗೂ ಇರ್ತದೆ ಅದರಲ್ಲಿ ಕ್ಲಿಯರ್ ಆಗಿ ವಾಶ್ ಮಾಡಿ, ಲೈಟ್ಗಳನ್ನೆಲ್ಲ ವಾಶ್ ಮಾಡಿ ಆಮೇಲೆ ಹೋಗ್ಬೇಕು. ಅಥವಾ ಇನ್ಯಾರ್ದಾದ್ರೂ ಬ್ರೇಕ್ ಲೈಟ್ ಇಲ್ಲ, ಫೋರ್ ಇಂಡಿಕೇಟರ್ ಇಲ್ಲ ಅಂತ ಆದ್ರೆ ಹೊಸದಾಗಿ ಬ್ರೇಕ್ ಲೈಟ್ ಗಳನ್ನ ಅಳವಡಿಸಿಕೊಂಡು ತಮ್ಮ ಸೇಫ್ಟಿಯನ್ನ, ಯಾಕಂದ್ರೆ ಎಲ್ರಿಗೂ ಗೊತ್ತಿದೆ ಅಪಘಾತ ಆದ್ರೆ ಈಗ ಎಂತೆಂತ ಕಾನೂನುಗಳು ಬಂದಿದೆ, ಡ್ರೈವರ್ಗಳ ಚಾಲಕರ ಮೇಲೆ ಕೇಸ್ಗಳನ್ನ ಹಾಕುವಂತದ್ದನ್ನ ನೀವೆಲ್ಲರೂ ಗಮನಿಸ್ತಾ ಇದ್ದೀರಿ. ಸೊ ಸಣ್ಣ ಸಣ್ಣ ವಿಚಾರಗಳನ್ನ ನೀವು ಏನಾದ್ರೂ ಮರೆತು ಅದನ್ನ ಬಿಟ್ಟು ಕಾರ್ಯನಿರ್ವಹಿಸ್ತಾ ಇದ್ರೆ ನಿಮ್ಗೆ ಅದರ ಏನು ತೊಂದರೆಗಳನ್ನ ಎದುರಿಸಬೇಕಾಗಿ ಬರ್ತದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಜಾಗರೂಕತೆಯಿಂದ ಗಾಡಿಗಳನ್ನ ಓಡಿಸಿ. ಸುರಕ್ಷತೆಯ ದೃಷ್ಟಿಯಿಂದ ರಾತ್ರಿ ಹೊತ್ತು ಕೆಲವರು ಬೀಚ್ ಪಕ್ಕ, ಬೀಚ್ ಸೈಡ್ ಅಲ್ಲಿ ಮಲಗುವಂತದ್ದು ಇದೆಲ್ಲ ಮಾಡಕ್ ಹೋಗಬೇಡಿ. ಮಳೆಗಾಲ ಆದ್ರಿಂದ ಆ, ಗೋಡೆ, ಹಳೆ ಕಟ್ಟಡ ಮತ್ತೆ ಹಳೆ ಇದು ಗುಡ್ಡ, ಆ, ಇಂಥ ಸಂದ ಪ್ಲೇಸ್ಗಳಲ್ಲಿ ಅಥವಾ ಘಾಟ್ ಸೆಕ್ಷನ್ಗಳಲ್ಲಿ ಮಲಗುವಂಥದ್ದನ್ನು ತಪ್ಪಿಸಿ. ಆದಷ್ಟು ಸೇಫ್ಟಿ ಇಂದ ಏನು ಕರ್ತವ್ಯ ನಿರ್ವಹಿಸಿ. ಸಮಾಜಕ್ಕೂ ಮತ್ತೆ ನಿಮ್ಮ ಕುಟುಂಬಕ್ಕೂ ನೀವು ಇರಬೇಕು, ನೀವು ಬದುಕಬೇಕು, ಬದುಕಿ ಬಾಳಿ. ನೀವೇನು ಈ ದೇಶಕ್ಕೆ ಸೇವೆ ಕೊಡ್ತಾ ಇದ್ದೀರಲ್ಲ, ಜಿ ಡಿ ಜಿ ಡಿ ಪಿಯಲ್ಲಿ ದೇಶದ್ದು ಅಭಿವೃದ್ಧಿಗೆ ಸೇವೆ ಕೊಡ್ತಾ ಇದ್ದೀರಲ್ಲ, ಅದನ್ನ ಕಂಟಿನ್ಯೂ ಮಾಡಿ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ನಮಸ್ಕಾರ.